Bigg boss Kannada season ಹತ್ತರ reality show ಈಗ ರೋಚಕ ಹಂತವನ್ನ ತಲುಪಿದೆ. kiccha sudeep ಅವರು ಕೆಸಿಸಿ ಪಂದ್ಯಗಳಲ್ಲಿ ಬ್ಯುಸಿ ಇರುವ ಕಾರಣದಿಂದ ಈ ವಾರ ಬಿಗ್ ಬಾಸ್ ಶೋ ನಿರೂಪಣೆ ಮಾಡಲು ಸಾಧ್ಯವಾಗಿಲ್ಲ. ಅವರ ಬದಲು ಹಿರಿಯ ನಟಿ ಶ್ರುತಿ ಅವರು ಶನಿವಾರದ ಎಪಿಸೋಡ್ ನಡೆಸಿಕೊಟ್ಟಿದ್ದಾರೆ. ಭಾನುವಾರದ ಸಂಚಿಕೆಗೆ ಶೈನ್ ಶೆಟ್ಟಿ ಮತ್ತು ಶುಭಾ ಪುಂಜಾ ಆಗಮಿಸಿದ್ದಾರೆ. ಅವರ ಎಂಟ್ರಿಯಿಂದಾಗಿ ಮನೆಯಲ್ಲಿ ಹೊಸ ವಾತಾವರಣ ನಿರ್ಮಾಣವಾಗಿದೆ. ಈ ವಾರ ಎರಡು ಎಲಿಮಿನೇಷನ್ ಇದೆ ಎಂಬ ಟ್ವಿಸ್ಟ್ ಕೂಡ ಸದ್ಯ ನೀಡಲಾಗಿದೆ. ಇದರ ಬೆನ್ನಲ್ಲೇ ಈಗ ಶೈನ್ ಶೆಟ್ಟಿ ಟಾಸ್ಕ್ ಒಂದನ್ನ ನೀಡಿದ್ದಾರೆ. ಈ ಟಾಸ್ಕ್ನಲ್ಲಿ ಸಂಗೀತ ಹಾಗೂ ವಿನಯ್ ಒಬ್ಬರಿಗೊಬ್ಬರು ಹೊಗಳಿಕೊಳ್ಳಬೇಕು. ಈ ಒಂದು ಟಾಸ್ಕ್ ಮನೆ ಮಂದಿಗೆಲ್ಲ ಸಖತ್ ಮಜವನ್ನ ಕೊಟ್ಟಿದೆ. ಇಂದಿನ ಈ ಸಂಚಿಕೆಯಲ್ಲಿ ಇದೆಲ್ಲ ಪ್ರಸಾರವಾಗಲಿದೆ.
ನೀವು ಒಬ್ರನ್ನೊಬ್ರು ಹೊಗಳಿ ಮಾತಾಡಬೇಕು.
ಸಂಗೀತಗೆ ಇರೋ ಅಷ್ಟು ಪೇಷನ್ಸ್ ಈ ಮನೇಲಿ ಇನ್ಯಾರಿಗೂ ಇಲ್ಲ.
ವಿನಯ್ ಆಕ್ಟಿಂಗ್ನ ಯಾರು ಬೀಟ್ ಮಾಡಕ್ಕೆ ಆಗಲ್ಲ.
ಅದನ್ನ ಬೀಟ್ ಮಾಡಿದ ಸಂಗೀತ ಒಬ್ಳೆ. Sangeetha is not a negative person.
Vinay is a very sweet person. Just ಅವ್ರ ಜೊತೆ ಜಾಸ್ತಿ ಕಾಲ ಸ್ಪೆಂಡ್ ಮಾಡಬೇಕು.
ಇನ್ನ ಇಪ್ಪತ್ಮೂರು ದಿನ ಇದೆ.
ನಂಗೆ ಈ ರೌಂಡ್ ಮುಗಿಯೋದ್ರಷ್ಟು ನಿಮ್ಮಿಬ್ರಿಗೆ ಲವ್ ಆದ್ರೆ ಅಂತ ನಂಗೆ ಟೆನ್ಷನ್ ಆಗ್ತಾ ಇದೆ.
ಬಿಗ್ ಬಾಸ್ ಸೂಪರ್ ಸಂಡೇ ಇಂದು ರಾತ್ರಿ ಒಂಬತ್ತು ಗಂಟೆಗೆ.